Welcome to Jwalamukhi news channel ಪ್ಲಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಧರ್ಮಸ್ಥಳದಲ್ಲಿ ಮತ್ತೊಂದು FIR, ಕೊನೆಗೂ FIR ಆಯ್ತು ನೋಡಿ. ಈ ಅಂದರೆ ಕೂತಿರ್ತಕ್ಕಂಥ ಶವಗಳನ್ನು ಹೊರ ತೆಗೀತೇನಂತ ಹೇಳ್ತಿರ್ತಕ್ಕಂಥವನು ಈಗ ಬಂದು FIR ಮಾಡಿಸ್ತಾ ಇದ್ದಾನೆ. ಯಾಕಂದರೆ ಅವನಿಗೆ ಜೀವ ಬೆದರಿಕೆ ಇದೆ. ಅಂದರೆ ಪಾಪ ಗೊತ್ತಿಲ್ವಾ ಅವ್ರಿಗೆ ಯಾರು ಈ ಕೆಲಸ ಮಾಡ್ತಾವ್ರೆ? ಅವ್ರ ಹತ್ರ ಕೆಲಸ ಮಾಡಿರ್ತಾರ್ರಿ, ಅವ್ರ ಹತ್ರ ಎಲ್ಲ ಡಾಟಾ ಇರುತ್ತೆ. 20 ವರ್ಷ ಅಲ್ಲ, 50 ವರ್ಷ ಡಾಟಾ ಸಮೇತ ಕಾಮಂದನ ಕಡೆಯವ್ರ ಹತ್ರ ಇದ್ದೇ ಇರ್ತದೆ. ಮೇಲೆ
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ.
ಅಂದರೆ ಮೇಲ ದರ್ಜೆಯ ಕೆಲಸಗಾರನು ಕೆಳ ದರ್ಜೆಯವನಿಗೆ ಒಳಸಿ ಈ ಕೆಲಸ ಮಾಡು ಅಂತ ಹೇಳಿರ್ತಾನಲ್ಲ, ಹಾಗಾಗಿ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪ್ರತಿಯೊಂದು ಡಾಟಾ ಅವ್ರ ಹತ್ರ ಇರುತ್ತೆ. ಹಾಗಾಗಿ ಆ ವೈಯನ್ನು ಹಿಡ್ಕೊಂಡು ಈ ವೈಯನ್ನು ಹೇಳಿರ್ಬೇಕಂತೇಳಿ ಆ ವೈನ ಮೇಲೆ ಜೀವ ಬೆದರಿಕೆ ಆಗ್ತಾ ಇದ್ದಾರೆ. ನಿನ್ನ ಸಾಯಿಸಿಬಿಡ್ತಾ ಇದ್ದೀನಿ, ನೀನೆಲ್ಲ ನಮಗೆ ಸಿಕ್ಕರೆ ನಿಮ್ಮ ಫ್ಯಾಮಿಲಿ ಸಮೇತ ಸರ್ವನಾಶ ಮಾಡ್ತಾ ಇದ್ದೀನಿ ಅಂತ ಜೀವ ಬೆದರಿಕೆ ಹೋಗ್ತಾ ಇದೆ, ಪದೇ ಪದೇ ಹೋಗ್ತಾ ಇದೆ. ನಾವು ಸುಳ್ಳು ಹೇಳ್ತಿಲ್ಲ ಸ್ವಾಮಿ. ಅದೇ ದೂರಿನ ಬಗ್ಗೆ FIR ಆಗಿದೆ ನೋಡಿ. ಆ ದೂರು ತಗೊಂಡಿದ್ದಾರೆ FIR. ಧರ್ಮಸ್ಥಳದ ಪೊಲೀಸರಿಗೆ ಹ್ಯಾಂಡ್ಸ್ ಆಫ್. ಲಾಸ್ಟಿಗೆ ಇದಾದರೂ FIR ಮಾಡ್ಕೊಂಡಿದ್ದೀರಾ, ಬಟ್ ಆ ವೈನಿಗೆ ಭದ್ರತೆ ಕೊಡಿ. ನೋಡಿ ಸ್ವಾಮಿ, ಭದ್ರತೆ ಕೊಡೋದು ನಿಮ್ಮ ಕರ್ತವ್ಯ, ಆ ಭದ್ರತೆ ಕೊಡಿ ಸ್ವಾಮಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇವೆ. ನೋಡಿ, ಅವನು 2000 ಈಗ 11 ವರ್ಷ ಕೆಳಗೆ ಊರು ಬಿಟ್ಟು ಹೋಗಿದ್ದೆ ನಾನು. ಆವಾಗ ಏನು ಕೊಲೆಗಳಾಗಿದ್ವೋ ಆ ಕೊಲೆಗಳನ್ನು ಎಲ್ಲೆಲ್ಲಿ ಮುಚ್ಚಾಕಿದ್ದೇನೆ, ಎಲ್ಲೆಲ್ಲಿ ಸುಟ್ಟಿದ್ದೇನೆ, ಪ್ರತಿಯೊಂದು ಮಾಹಿತಿ ಕೊಡ್ತಾ ಇದ್ದಾನೆ. ಅಂದರೆ ತನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಹಾಗಾಗಿ ಮಾಹಿತಿ ಕೊಡ್ತಾ ಇದ್ದಾನೆ. ದಯವಿಟ್ಟು ಅಂಥವರನ್ನು ಸಂರಕ್ಷಿಸುವುದು ಸೌಜನ್ಯ ಹೋರಾಟಗಾರರ ಮತ್ತು ರಾಜ್ಯ ಸರ್ಕಾರದ ಹೊಣೆ, ನೆನ್ಪಿಟ್ಕೊಳ್ಳಿ. ಅವರು ಯಾರನ್ನು ಬೇಕಾದ್ರೂ ಸಾಯಿಸ್ತಾರೆ, ಆ ವಯ ಇರ್ತಾನೋ ಬಿಡ್ತಾನೋ ಗೊತ್ತಿಲ್ಲ ನನಗೆ, ಬಟ್ಟು ಆ ವಯನಿಗೆ ಸೂಕ್ತ ಭದ್ರತೆ ಒದಗಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ನೋಡಿ, ಅತ್ಯಂತ ಭಾರವಾದ ಹೃದಯದಿಂದಾಗೂ ಪರಿಹಾರದ ಪಾಪ ಪ್ರಜ್ಞೆಯಿಂದ ಸಲುವಾಗಿ ಈ ನೀಡುತ್ತಿರುವ ನಾನು ಕಂಡ ಕೊಲೆಗಳು, ಸ್ವೀಕರಿಸಿದ ಶವಗಳನ್ನು ಹೂತು ಹಾಕಿದ ಅಂದರೆ ನೋಡಿ, ಅವನು ಕೊಲೆ ಮಾಡಿಲ್ಲ ಸ್ವಾಮಿ. ಕೊಲೆ ಮಾಡಿರ್ತಕ್ಕಂಥ ಶವಗಳನ್ನು ತಗೊಂಬಂದು ಕೊಟ್ಟ ಮೇಲೆ ಆ ವಯ್ಯ ಕೆಲಸ ಮಾಡ್ತಿದ್ದು ಅಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ತಾ ಇದ್ದ ವಯ್ಯ. ಅದ್ರ ಜೊತೆಗೆ ಈ ಕೆಲಸ ಕೂಡ ವಹಿಸ್ಬಿಟ್ರು. ಸ್ವಚ್ಛತಾ ಮಾಡಿ, ಸ್ವಚ್ಛತಾ ಮಾಡ್ಬೇಕಂತವ್ರಿಗೆ.
ನೋಡಿ ಹೇಗಿದೆ ನೋಡಿ ಸ್ವಾಮಿ. ಸ್ವಚ್ಛತೆ ಮಾಡಬೇಕು ಅಂದರೆ ಅಲ್ಲಿ ಧರ್ಮಸ್ಥಳದಲ್ಲಿ ನೇತ್ರಾವತಿ ನದಿಯನ್ನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದ್ದಲ್ಲದೆ ಸ್ವಚ್ಛಗೊಳಿಸಬೇಕು ಅವಯ್ಯ. ಇಲ್ಲಾಂದರೆ ಅವನ ಫ್ಯಾಮಿಲಿಯನ್ನು ಸರ್ವನಾಶ ಮಾಡ್ತೀವಿ, ಹೆಂಡತಿ ಮಕ್ಕಳನ್ನು ಸಮೇತ ತುಂಡು ತುಂಡಾಗಿ ಕತ್ತರಿಸ್ತೀವಪ್ಪ. ಆಗಲೇ ಜೀವ ಬೆದರಿಕೆ ಅವಯ್ಯಗೆ. ಕೆಲಸ ಮಾಡೋ ಹೊತ್ತಲ್ಲಿ ಇವಾಗ ಬಿಡ್ತಾರ ಅವರು? ಇಂಥರ ಮೊದಲು ಗೊತ್ತಾಗಿಲ್ವ ಅವರಿಗೆ? ನಿಜವಾಗ್ಲೂ ಗೊತ್ತಾಗಿದೆ, 100ಕ್ಕೆ 100% ಗೊತ್ತಾಗಿದೆ. ಬಟ್ಟು ಸೂಕ್ತ ಭದ್ರತೆ ಕೊಡಬೇಕಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು SP ಮತ್ತು ನಮ್ಮ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವ್ರಿಗೂ ತುಂಬ ಹೃದಯದ ವಂದನೆಗಳು. ನಮಗೆ ನ್ಯಾಯ ಕೊಡಿಸಲೇಬೇಕು, ನೀವು ಅವರಿಗೆ ರಕ್ಷಣೆ ಕೊಡಲೇಬೇಕು. ಕೊಡುವುದು ನಿಮ್ಮ ಕರ್ತವ್ಯ, ರಕ್ಷಣೆ ಕೊಡುವುದು ನಿಮ್ಮ ಕರ್ತವ್ಯ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ಇದೇ ಥರ ಸಾಕ್ಷಿನಾಶ ಎಲ್ಲಿಗಂತ ಥರ ಸಾಕ್ಷಿನಾಶ ಬರೇ ಹಿಂಗೆ ಒಂದಲ್ಲ ಎರಡಲ್ಲ ಎಷ್ಟು ಕೊಲೆಗಳಿಗೆ ಸಾಕ್ಷಿ ಇದ್ರ ಸಮೇತ ಆ ಸಾಕ್ಷಿಯನ್ನು ಪರಿಶೀಲಿಸದೆ ಅವರನ್ನು ಹತ್ಯೆ ಮಾಡಿದ್ದಾರೆ ಸ್ವಾಮಿಯವರು. ಇಂಥವ್ರಿಗೆ ನೀವು ಸಪೋರ್ಟ್ ಮಾಡಬೇಕಾ? ನೋಡಿ, ಯೋಚನೆ ಮಾಡಿ. ನಿಮ್ಮನೆ ಮಗಳು ಅಂದ್ಕೊಂಡು ಇಂಥ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ ಸ್ವಾಮಿ. ಕಾಮಂದನ ಕಡೆಗೆ ಇರಬೇಡಿ, ನಿಜವಾಗ್ಲೂ ಕಾಮಂದನ ಕಡೆಗೆ ಇರಲೇಬೇಡಿ ನೀವು. ಇದು ಬಹಳ ಮೋಸ, ನಿಮ್ಮ ಸರ್ಕಾರಕ್ಕೆ ಮೋಸ. ನೋಡಿ, ನಿಮ್ಮ ಸರ್ಕಾರ ಮತ್ತೆ ಮುಂದಿನ ಸರ್ಕಾರ ಬರಬೇಕು, ಮತ್ತೆ ಕಾಂಗ್ರೆಸ್ ಬರ್ಬೇಕಂದ್ರೆ ಇಂಥವ್ರಿಗೆ ನ್ಯಾಯ ಕೊಡಿಸಿ. ಸುಮ್ಮನೆ ಅವ್ರು ದುಡ್ಡು ತಗೊಂಡು ನೀವು ರಾಜಿ ಪಂಚಾಯತಿ ಮಾಡೋಕ್ಕೆ ಹೋಗಬೇಡಿ. ನಮ್ಗೆ ತಿಳಿದಷ್ಟು ಮಟ್ಟಿಗೆ ಹೇಳ್ತಾ ಇದ್ದೀನಿ, ನೀವು ಅದೇ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಕೊಂಡಿನಿ. ನೋಡಿ, ನ್ಯಾಯ ಕೊಡಿಸ್ತೀರಾ ಇಲ್ಲ ಇದನ್ನ ಇಲ್ಲಿ ಕೂಡ ಮೂತಾಕ್ಬಿಡ್ತೀರಾ ಗೊತ್ತಿಲ್ಲ. ಪರಮೇಶ್ವರ ಸ್ವಾಮೀಜಿಗಳೇ, ನೀವೇ ಹೇಳಿದ್ರಿ ಏನಂತ, ಮುಗಿದು ಹೋದ ಅಧ್ಯಾಯ ಮುಗಿದಿಲ್ಲ ರೀ, ರೀಓಪನ್ ಆಗ್ತಾ ಇದೆ ನೋಡಿ. ಒಂದೊಂದೇ ಒಂದೊಂದೇ ಸತ್ಯಾಂಶ ಬರುತ್ತೆ, ಇದೆಲ್ಲ ನಿಮಗೆ ಗೊತ್ತಿದೆ. ಆದರೆ ಮುಗಿದ ಅಧ್ಯಾಯ ಅಂತ ಹೇಳ್ತಾ ಇದ್ರೆ, ನಿಮ್ಮನೆ ಮಗಳಿಗೆ ಇದೇ ಥರ ಆಗಿದ್ರೆ ಇದು ಮುಗಿದು ಹೋದ ಅಧ್ಯಾಯ ಅಂತ ಹೇಳ್ತಾ ಇದ್ರಾ? ಯೋಚನೆ ಮಾಡಿ ಸ್ವಾಮಿ. ನಾವು ಕೇಳ್ತಿದ್ದೇನು ತಪ್ಪಿದೆಯಾ? ತೀರಾ ನಿಮಗೆ ತಪ್ಪು ಅನ್ಸ ನಮ್ಮನ್ನು ಕ್ಷಮಿಸ್ಬಿಡಿ, ನ್ಯಾಯ ಮಾತ್ರ ಕೊಡಿಸಿ ನಮಗೆ. ಹಾಕ್ತೀರಾ ಜೈಲಿಗೆ ಹಾಕ್ಬಿಡಿ, ಸಂತೋಷವಾಗಿ ಹೋಗ್ತೀವಿ. ಅದೇ ಥರ ಕೆಲಸ ಮಾಡ್ತಾ ಇರೋದು ನೀವೆಲ್ಲ. ಯಾರು ಧ್ವನಿ ಎತ್ತಾರೋ ಅವನ್ನೆಲ್ಲ ತಗೊಂಡು ಒಳಗಾಗ್ತಿರಲ್ಲ. ನಾವು ಯೂಟ್ಯೂಬ್ ಚಾನಲಲ್ಲಿ ಸತ್ಯಾಂಶ ವೀಡಿಯೋ ಹಾಕಿದರೆ ಆ ವಿಡಿಯೋನ ವಾರದೊಳಗೆ ಡಿಲೀಟ್ ಮಾಡಿಸ್ತೀರಾ. ಇಂಥ ಕೆಲಸ ಯಾಕೆ ಮಾಡಿಸ್ತೀರಿ? ಕಾಮಂದನ ಬಿಡಿ, ಹೋಗಿ ಇಲ್ಲಿಗೆ ಮಸ್ತ ಬೈದ್ಬಿಟ್ಟಿದ್ವಿ ಅವರಿಗೆಲ್ಲ. ನನ್ನ ಉದ್ಯೋಗ ಅವಧಿ ಧರ್ಮಸ್ಥಳದಲ್ಲಿ ಪ್ರದೇಶದಂಥ ಹಲವಾರು ಸ್ಥಳಗಳಲ್ಲಿ ಮೃತದೇಹಗಳನ್ನು ಹೂತು ಹಾಕಿರುತ್ತೇನೆ. ಕೆಲವೊಮ್ಮೆ ನಿರ್ದೇಶಿಸಿದ ಮೃತದೇಹಗಳನ್ನು.
ಡೀಸೆಲ್ ಬಳಸಿ ಸುಟ್ಟು ಹಾಕಿರುತ್ತೇನೆ. ಯಾವುದೇ ಕುರುಹು ಸಿಗದಂತೆ ಸುಟ್ಟು ಹಾಕಬೇಕೆಂದು ನಿರ್ಧರಿಸಿದ ಆ ರೀತಿ ವಿಲೇವಾರಿಯ ಮೃತದೇಹಗಳು ನೂರಾರು. ನೋಡಿ ಸ್ವಾಮಿ, ಆಜ್ಞೆ ಆಗ್ತಿತ್ತು ಅವರಿಗೆ, ಸುಟ್ಟಾಕು ಡೀಸೆಲ್ ಹಾಕಿ ಅಂತ. ಹಾಗಾಗಿ ಅವಯ್ಯ ಡೀಸೆಲ್ ಹಾಕಿ ಸುಟ್ಟಾಕ್ತಾ ಇದ್ದ. ಇಲ್ಲಾಂದ್ರೆ ಅವನ ಫ್ಯಾಮಿಲಿ ಇರ್ತಿದ್ದಿಲ್ಲ. ಆ ಪ್ಲೇಸಲ್ಲಿ ನಾನೇ ಇದ್ರೆ ಸಮೇತ ನನ್ನ ಪ್ರಾಣ ಉಳಿಸ್ಕೋಬೇಕಾದ್ರೆ ಅದೇ ಕೆಲಸ ಮಾಡಬೇಕಾಗಿತ್ತು. ಅಂದರೆ ನನ್ನ ಹೆಂಡ್ರು ಮಕ್ಕಳು ಸೇಫ್ಟಿ ಮಾಡ್ಬೇಕಂತೇಳಿ ಎಷ್ಟಂತ ಮಾಡೋದಂಗೆ 1 2 3 ಆದರೆ ಓಕೆ, ಸಾವಿರಾರು ನೂರಾರು ಮಾಡಿದಾನಲ್ಲ ಅವಯ್ಯ. ಹಾಗಾಗಿ ಅವನಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಅದನ್ನ ಸತ್ಯಾಂಶನ ಈಗ ಹೇಳಕ್ ಬಂದಿದ್ದಾನೆ. ಅದಕ್ಕೆ ನಮಗೆ ಸ್ವಾಗತ. ನೋಡಿ, 2014ರ ಹೊತ್ತಿಗೆ ಅನುಭವಿಸಿದ ಮಾನಸಿಕ ಹಿಂಸೆ ಅಸಹನೀಯವಾಗಿತ್ತು. ನೋಡಿ, ಸೌಜನ್ಯ ಶೆಟ್ಟಿ ಎಂಬುದು ಪ್ರತಿಯೊಬ್ಬರ ಆತ್ಮದಲ್ಲಿ ಊದಿದ್ದಾಳೆ. ಬನ್ನಿ ಬನ್ನಿ, ನೀವು ಹೊರ ರಾಜ್ಯಕ್ಕೆ ಹೋದ್ರ ಸಮೇತ ನಿಮ್ಮನ್ನು ಬಿಡೋದಿಲ್ಲ, ಬಂದು ಸತ್ಯಾಂಶ ಹೇಳಿ ಬನ್ನಿ ಅಂತ ಕರ್ಕೊಂಬರ್ತಾ ಇದ್ದಾಳೆ ಅವಳು. ಸೌಜನ್ಯ ಎಂಬುದು ಶಕ್ತಿಯಲ್ಲ, ಮಹಾಶಕ್ತಿ. ನಾವು ಉತ್ತರ ಕನ್ನಡದವರು, ದಕ್ಷಿಣ ಕನ್ನಡದ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ. ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ, ಇಲ್ಲ 2 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ವಿ. ಹೋಗೋದು ಬರೋದು ಅಷ್ಟೇ ನಮಗೆ ಗೊತ್ತಿತ್ತು. ಅಂದರೆ ದೇವ್ರ ಮೇಲೆ ಅಷ್ಟೊಂದು ನಂಬಿಕೆ ನಮಗೆ, ಇಲ್ಲಿ ಏನಾಗಲ್ಲ ಬಿಡಿ ಅಂತ. ಅದ್ರ ಬಗ್ಗೆ ಗೊತ್ತೇ ಇಲ್ಲಲ್ವಾ? 2012ರಲ್ಲಿ ಅದಾಯ್ತಲ್ಲ ಸೌಜನ್ಯ ಪ್ರಕರಣ, ಅವಾಗ ಸ್ವಲ್ಪ ಈಗ 12 ವರ್ಷದಿಂದ ಆಯ್ತಲ್ಲ, ಆ ಪ್ರಕರಣದಲ್ಲಿ ಇದ್ರೆ ಇರ್ಬೋದಾ, ಹೆಂಗಾಗಿರ್ಬೋದು ಅಂದ್ಕೊಂಡಿದ್ವಿ. ಬಟ್ ನಮ್ಮ ಗಿರೀಶ್ ಸಾರು, ಮಹೇಶ್ ಅಣ್ಣ ಸಾರು, ಪ್ರತಿಯೊಬ್ಬರು ಸೌಜನ್ಯ ಹೋರಾಟಗಾರರು ಯಾವಾಗ ಬಯಲಿಗೆ ಹಾಕಿದ್ರೋ ಅವಾಗ ಗೊತ್ತಾಗಿದ್ದು ನಮ್ಮ ಸತ್ಯಾಂಶ ಏನು ಅಂತೇಳಿ. ಆದರೆ ಬೇರೆ ಸಂತೋಷ್ ರಾವು ಇರ್ಬೋದು ಅಂದ್ಕೊಂಡಿದ್ವಿ, ಅವರು ಹೊರಗೆ ಬಂದ್ರಲ್ಲ. CBI court CBI ಕೋರ್ಟಿಂದ ಚಾರ್ಜ್ ಶೀಟ್ ಸಿಕ್ತು, ಅಂದರೆ ಏನು ತಪ್ಪು ಮಾಡಿಲ್ಲ ಅಂತೇಳಿ. ಮತ್ತು ಹೈಕೋರ್ಟಿಂದ ಹೊರಗೆ ಬಂದ್ರು ಅವರು, ಶಿಕ್ಷೆನೂ ಇಲ್ಲ ಅವರಿಗೆ. ಇಷ್ಟು ವರ್ಷ ಸುಮ್ಮನೆ ಅನುಭವಿಸೋ ಶಿಕ್ಷೆ ಯಾರು ಅನುಭವಿಸ್ಬೇಕಾಗಿತ್ತೋ ಆ ಶಿಕ್ಷೆನ ಪಾಪ ಆತ ನತದೃಷ್ಟ ವ್ಯಕ್ತಿ ಅನುಭವಿಸಿದ, ಪಾಪದ ವ್ಯಕ್ತಿ ಅನ್ಬೇಕು ಅದನ್ನ. ಅಂಥವನ್ನೇ ಹೇಳ್ತಾರೆ ಕೆಲವರು ಮಾಧ್ಯಮದಲ್ಲಿ, ಸ್ಯಾಟಲೈಟ್ ಮಾಧ್ಯಮದಲ್ಲಿ, ಆ ವಯ್ಯ ತಪ್ಪು ಮಾಡಿರ್ತಕ್ಕಂಥದ್ದು, ಅವನ್ನ ಯಾಕೆ ಹೊರಗೆ ಬಿಟ್ರಿ ನೀವು ಅಂತ ಬಿಂಬಿಸ್ತಾ ಇದ್ದಾರೆ. ಕೋಟಿಗಟ್ಟಲೆ ದುಡ್ಡು ತಗೊಂತಿದ್ದೀರಿ ಸ್ವಾಮಿ ನೀವು, ಏನು ಬೇಕಾದ್ರೂ ಬಿಂಬಿಸ್ತೀರಿ. ನಾಳೆ ಒತ್ತರ ನಮ್ಮನ್ನ ಸಮೇತ ಅದರಲ್ಲಿ ಎಳೆದು ಇವರು ಅಂದ್ರು ಕೂಡ ಇವರೇ ಇರ್ಬೋದು ಬೇಕಾದ್ರೆ ಅಂತೀರಿ ನೀವು. ಅಂಥ ಲಜ್ಜೆಗೆಟ್ಟ ಸ್ಯಾಟಲೈಟ್ ಮಾಧ್ಯಮದವರು ಯಾರು ಆ ಥರ ಹೇಳ್ತಾರೋ ಅಂಥವ್ರು ಮಾತು. ಎಲ್ಲ TV ಮಾಧ್ಯಮದವರು ನಾನು ಹೇಳ್ತಾ ಇಲ್ಲ, ಅಂಥವ್ರು ನಿಜವಾಗ್ಲೂ ನಿಮಗೆ ತಾಕತ್ತಿದ್ರೆ ಇಂಥ ನೊಂದಂಥವರಿಗೆ ನ್ಯಾಯ ಕೊಡಿಸಿ.
ದುಡ್ಡಿಗೆ ಆಸೆ ಪಡಬೇಡಿ ಸ್ವಾಮಿ. ನೀವು ದುಡ್ಡಿಗೆ ಆಸೆ ಪಟ್ಟ ಒಬ್ಬ ಆ್ಯಂಕರ್ ಎಲ್ಲೋದ ಹೋದ ಬೇರೆ ಕಡೆ. ಅವೈ ಕೆಲಸನೇ ಇಲ್ದಂಗೆ ಆಯ್ತು. ಅವೈನ ಹೆಸ್ರು ಹೇಳೋಕ್ಕೂ ನನಗೆ ನಾಚಿಕೆ ಆಗುತ್ತೆ. ಅವೈನ ಭಾಳ ನಂಬಿದ್ದೆ, ಅವೈ ಹೇಳ್ತಕ್ಕಂಥ ಪ್ರತಿಯೊಂದು ಮಾಹಿತಿ ಸತ್ಯ ಇರುತ್ತೆ ಅಂದ್ಕೊಂಡಿದ್ದೆ. ಬಟ್ ಮೊನ್ನೆ ಗೊತ್ತಾಯಿತು ಅದು ನಾನು ಸೌಜನ್ಯ ಹೋರಾಟಗಾರರ ಇದಕ್ಕೆ ಸೇರ್ಕೊಂಡ ಮೇಲೆ ಸೌಜನ್ಯದ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದ ಮಾಹಿತಿ. ಹಾಗಾಗಿ ಯಾರು ಬೊಗಳೆ ಬಿಡ್ತಾರೆ ಅಂತೇಳಿ ಗೊತ್ತಾಯ್ತು ನನಗೆ. ಯಾಕಂದ್ರೆ ಇಟ್ಕೊಂಡ್ರೆ ಕೆಲಸ ಅಂದ್ಕೊಂಡಿದ್ದೆ. ಸ್ವಾಮಿ ದೇವರೇ, ಮಂಜುನಾಥ ಸ್ವಾಮಿ, ಸೌಜನ್ಯ ನಿನ್ನನ್ನು ಇವ್ರನ್ನ ಹೊರಗೆ ಹಾಕಮ್ಮ ಅಂತ ಬೇಡ್ಕೊತಿದ್ದೆ ದೇವ್ರ ಹತ್ರ. ಅವ್ರನ್ನ ವಿತಿನ್ ವೀಕ್ ಅಲ್ಲೇ ಹೊರಗೆ ಹಾಕ್ಬಿಟ್ರು ಅವ್ರನ್ನ, ನೀನು ಬರಬೇಡ ಹೋಗಯ್ಯ ಅಂತೇಳಿ. ಹಾಗೆ ಆಗೋದು. ಸೌಜನ್ಯಗೆ ಯಾವನು ಅನ್ಯಾಯ ಮಾಡ್ತಾನೋ ಅಂಥವ್ರು ಎಲ್ಲಿರ್ಬೇಕು ಅಲ್ಲಿರ್ತಾರೆ. ಅವರು ಏನು ಇಷ್ಟ ಹೈಟ್ನಾಗಿರಲಿ ಈ ಲೆವೆಲಿಗೆ ಬರ್ತಾರೆ. ಇದು ಅರ್ಥ ಮಾಡ್ಕೊಳ್ಳಿ. ಈ ದೂರನ್ನು ಅತ್ಯಂತ ಗಂಭೀರತೆಯಿಂದ ಪರಿಗಣಿಸಲು ಮತ್ತು ಘೋರ ಅಪರಾಧಗಳನ್ನು ತನಿಖೆಗೊಳಪಡಿಸಿ ಸಾವಿನಲ್ಲಿಯೂ ಘನತೆಯನ್ನು ನಿರಾಕರಿಸಲ್ಪಟ್ಟ ಲೆಕ್ಕವಿಲ್ಲದಷ್ಟು ಬಲಿಪಶುಗಳಿಗೆ ನ್ಯಾಯವನ್ನು ಒದಗಿಸಲು ತಕ್ಷಣ ಕ್ರಮ ತೆಗೆದುಕೊಳ್ಳುವಂತೆ ನಾನು ಪ್ರಾರ್ಥಿಸುತ್ತೇನೆ. ನನ್ನ ಹೆಸರು ಮತ್ತು ಮಾಹಿತಿಯನ್ನು ಗೌಪ್ಯವಾಗಿ ಇಡುವಂತೆ ತಮ್ಮಲ್ಲಿ ನನ್ನ ಕಳಕಳಿಯ ಮನವಿ. ನೋಡಿ ಪಾಪ, ಯಾಕಂದರೆ ಗೊತ್ತಾಗುತ್ತಲ್ಲ. ಅಂದರೆ ನೋಡಿ, ಅರ್ಥ ಮಾಡ್ಕೊಳ್ಳಿ, ಅದರಲ್ಲಿ ಬರೀ ಇವರು ಒಬ್ಬರಲ್ಲ, ಇಂಥವರನ್ನು ಅಂದರೆ ಇಂಥ ನೌಕರರನ್ನು ಸಾವಿರಾರು ಸಾವಿರಾರು ಜನನ ಬಳಸ್ಕೊಂಡಿದ್ದಾರೆ ಇವರು. ಸಾವಿರಾರು ಜನ ಬಳಸ್ಕೊಂಡ್ಬಿಟ್ಟು ಈಗ ಇಂಥವ್ರ ಹೆಸರು ಅಂತ ಹೇಳಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಅಂದರೆ ಏನು ಶಿಕ್ಷೆ ಆಗುತ್ತೆ ಗೊತ್ತಾ? ಕಾನೂನಿನ ಕಡೆಯಿಂದ ಶಿಕ್ಷೆ ಆಗುತ್ತೆ. ತುಂಡು ತುಂಡ ಕಟ್ ಮಾಡ್ತಾರೆ. ಅದಕ್ಕಾಗಿ ಅವ್ರ ಹೆಸರನ್ನು ಗೌಪ್ಯವಾಗಿರ್ತಕ್ಕಂಥದ್ದು. ಅವ್ರ ಹೆಸರನ್ನ ಗೌಪ್ಯವಾಗಿ ಯಾಕೆ ಇಟ್ಟಿದ್ದೀರಾ, ಅವ್ರನ್ನ ಬಯಲಿಗೆ ಹಾಕಿ ಬಯಲಿಗೆ ಹಾಕಿ ಅಂತ ಕೇಳ್ತಾರೆ. ಇಂಥ ಮಾಧ್ಯಮದವ್ರು ಕೂಡ ಇದ್ದಾರೆ, ಇಂಥ ಯೂಟ್ಯೂಬರ್ಸ್ ಕೂಡ ಇದ್ದಾರೆ. ಅದು ನಂಗೆಲ್ಲ ಬಯಲಿಗೆ ಹಾಕಂಗಿಲ್ಲ. ಎಲ್ಲಿ ಕಾನೂನಾತ್ಮಕವಾಗಿ ರಕ್ಷಣೆ ಕೊಡುತ್ತೋ ಅವರು ಹೈಕೋರ್ಟಿಗೆ ಹೋಗಿರಲ್ಲ ರೀ, ಹೈಕೋರ್ಟಿಗೆ ಅಪೀಲ್ ಮಾಡಿದ್ರಲ್ಲ, ಮತ್ತು ಹೈಕೋರ್ಟಿಗೆ ಅಪೀಲ್ ಆದಾಗ ಅವ್ರ ಹೆಸರು ಗೊತ್ತಿರಲ್ಲವ ಹೈಕೋರ್ಟಿಗೆ? ಖಂಡಿತವಾಗಿ ಗೊತ್ತಿರುತ್ತೆ. ಇದನ್ನೆಲ್ಲ ನೀವೆಲ್ಲ ಕೇಳೋಕ್ಕೆ ಹೋಗಬೇಡಿ ದಯವಿಟ್ಟು, ಇನ್ನು ಸುಚ್ಚಕ್ಕೆ ಹೋಗಬೇಡಿ. ಒಂದು ಹಂತಕ್ಕೆ ಬಂದಿದೆ. ಅದು ಯಾರು ಮಾಡಿದಾರೋ, ನೀವೇ ಮಾಡಿದಿರೋ ನಾನು ಮಾಡಿದ್ದೀನೋ ಗೊತ್ತಿಲ್ಲ. ಅದು ಅವಯ್ಯ ಹೇಳ್ತಾನೆ, ಸಿಗೆ ಬೀಳಲೇಬೇಕು, ಬಿದ್ದೇ ಬೀಳುತ್ತೆ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋಣ, ಜೀವ ಬೇಕಾದರೂ ಕೊಡೋಣ, ಸತ್ಯಕ್ಕೆ ಮಾತ್ರ, ಸುಳ್ಳಿಗಲ್ಲ. ಯಾಕ್ರಿ ಹೆದರ್ಬೇಕು? ಏನು ಪಾಪ ಮಾಡಿದಾರಲ್ರಿ ಅವರು? ಪಾಪದಾರ್ರಿ ನಾವೆಲ್ಲ, ನಿಜವಾಗ್ಲೂ ಪಾಪದಾರ ನಾವು. ನಮ್ಮ ಮೇಲೆ ಸ್ವಲ್ಪ ಕೂಡ ಕರುಣೆ ಇಲ್ಲ ಯಾವ ಸರ್ಕಾರಕ್ಕೂ ಸಮೇತ. ಸೌಜನ್ಯ ಹೋರಾಟಗಾರರು ಅಂದರೆ ಲೆಕ್ಕಕ್ಕೆ ಇಲ್ಲ ಅವರಿಗೆ, ಲೆಕ್ಕ ಬರಂಗೆ ಮಾಡ್ತಾ ಇದ್ವಿ. ನಿಯತ್ತಾಗಿ ಹೋರಾಟ ಮಾಡೋಣ. ಜಸ್ಟಿಸ್ ಫಾರ್ ಸೌಜನ್ಯ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲರಿಗೂ ನಮಸ್ಕಾರಗಳು.